ಅಣ್ಣ ಏನ್ ಹೆಂಡತಿಗೆ ಏನದ ನೋಡ್, ಮ್ಯಾಗೆ ಬರ್ತಾವ ಮರ ಹೆಂಡತಿ ಮ್ಯಾಗ.
ಏಯ್ ದೊಡ್ಡವ್ರು ಸಣ್ಣವ್ರು ಒಂದರ ಅಬ್ರು ಇಡು ಅಂತ ಹೇಳುವಲೆ, ಅಬ್ರು ಇಡು ಅಂತ ಹೇಳು.
ಹ್ಮ್ ಎಲ್ಲ ಇಟ್ಟಾಳ, ಯಾಕೆ ಇಟ್ಟಿಲ್ಲ?
ಏನ್ ಇಟ್ಟಾಳುವಲೆ? ಮನ್ಯಾಗ ಒಟ್ಟು ಅಡಿಗೆ ನಾನು ಹೆಂಡತಿ ಮಾಡ್ತಾಳ, ಎಲ್ಲಾ ಸಾಮಾನ್ಯ ಮುಂದ ಕಸ ಮುಸುರು ಎಲ್ಲಾ ನಾನು ಹೆಂಡತಿ ಮಾಡ್ತಾಳ. ಏನ್ ಮಾಡ್ಯಾಳ ನಿನ್ ಹೆಂಡತಿ ಅದು ಹೇಳಂತ ಹೇಳು.
ಏನು
ಹ
ಅರ್ಬಿ ನಾ ಒಗಿತೇನೆ ಹೇಳ್ರಿ.
ಹ್ಮ್ ಬಟ್ಟಿ ನಿಮ್ ಎಲ್ಲಾ ಬಟ್ಟಿ ಅಕ್ಕಿ ಹೋಯ್ತಾವ.
ಹಾ
ಬಟ್ಟಿ ಒಗಿತಾಳ, ಒಂದ್ ಜೋಡಿ ಒಗದ್ರ ಮುಗಿದ್ ಹೋಯ್ತಾ. ಮನಿ ಕೆಲ್ಸ ಒಟ್ಟು ನನ್ ಹೆಂಡತಿ ಮಾಡ್ತಾಳ.
ಒಂದ್ ಜೋಡ ನಿನ್ನ ಎರಡು ಜೋಡ, ಅಕ್ಕಿ ಎರಡು ಜೋಡ.
ಲಗ್ನ ಆಗಿ ಈ ವರ್ಷ ಆಯ್ತು, ಒಂದಿನ ಅಡಿಗೆ ಮಾಡಿ ರೊಟ್ಟಿ ಮಾಡಿ ಬಿಡ್ತಾಳ ಏನೋ ಕೇಳು.
ಹ್ಮ್ ಎಲ್ಲ ಕಲಿತಾಳ, ಮುಂದ ಮುಂದ ಕಲಿತಾಳ ಎಲ್ಲ.
ಏ ಸೀದಾ ಮಾತಾಡ, ಹಿಂಗ್ಯಾಕ್ ಹೊಯ್ ಮಾತಾಡ್ತಿ? ಹೋಗ್ ಹೊಯ್ ಹೋಗ.
ನೋಡ್ರಿ, ದೊಡ್ಡವ್ರ ಅನ್ನೋದ್ ಗೌರವ ಐತೆ ನೋಡ್ರಿ, ಹೆಂಗ ಮಾತಾಡ್ತಾರ ಬಾಯ್ ಬಿಟ್ರೆ.
ಏ ನೀ ನೀ ಸುಮ್ಮನೆ ನಿಂದ್ರ, ನನ್ ಗಂಡಿಗೆ ಅಳಾತೇನ್
ಯವ್ವ ಯವ್ವ ಸಮಾಧಾನ ಯವ್ವ.
ಏ ಕಪ್ಪ ಕುಂದ್ರ ಹೇಳ್ತೀನಿ ಎಲ್ಲ ಏನ್ ತಗೋರಿ.
ಲೇ ಲೇ ಏನ್ ಹೇಳ್ತಿ ಏನ್ ಹೇಳ್ತೋಲೆ?
ಹಾ
ಹೆಂಡತಿ ಗುಲಾಮ ಕೂತು ಮಗನೇ ನೀ.
ಯಾರ ನಾ ಆಗಿದೆ, ನೀ ಆಗಿದಿ, ನಿನ್ನ ಹೆಂಡತಿ ಮತ್ತೆ ಕೇಳ್ತೀನಿ.
ಹಾ
ಏಯ್ ದೊಡ್ಡವ್ರು ಸಣ್ಣವ್ರು ಮರ್ಯಾದೆ ಇಟ್ಟುಕೊರ ಒಲೆ. ಏನ್ ನಿನಗೆ ಏನ್ ಕಡಿಮೆ ಮಾಡ್ಯದ? ಒಂದ್ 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 ರೊಟ್ಟಿ ಮಾಡಕ್ ಬರ್ಲಿ ನಿನ್ ಹೆಂಡತಿಗೆ.
ಹ್ಮ್ ಕಲಿತಾಕಿ ಮುಂದ ಅದೇ ಕೇಳ್ತೀನಿ.
ಯಾವಾಗ ಯಾವಾಗ ಕಲಿತಾಳ ಒಲೆ?
ಏ ಕಲಿತೀನಿ ಬಿಡ್ರಿ ಮಾಮಾರ.
ಹಾ ದೊಡ್ಡವ್ರು ಅನ್ನೋದು ಮರ್ಯಾದೆ
ನಿಮ್ಗೆ
ಗೌರವ ಕೊಟ್ಟು ಮಾತಾಡೋದಿಟ್ಟು ದೊಡ್ಡವ್ರ
ಇಟ್ಕೋರಿ.
ಹ್ಮ್ ನೀ ನಿಂತ್ ಬಂದ್ರ ಅಲ್ಲೇ ನಿಂದ್ರಿ, ನೀ ಮ್ಯಾಗ ಬರ್ಬೇಡ.
ಕಲಿ ಕಲಿ ಮಗನ್.
ಹೇಳ್ರಿ ಅಣ್ಣ ಮತ್ತ.
ಹಾ ಹೇಳತ್ತೀನಿ, ಅಲ್ಲೇ ನಿಂದ್ರ ಬಾಜು, ನೀ ಗಂಡ ಬಂದ್ ನಿಂದ್ರ ನೀ.
ಅಲ್ಲ, ಒಂದ್ ನಾಲ್ಕು ಅರ್ಬಿ ಹೋಗಾಕ ಇಷ್ಟ್ ಮಾತಾಡ್ತೀರಿ, ಇನ್ ರೊಟ್ಟಿ ಬಡ್ದ ಯಾವಾಗ ಕೊಡ್ಬೇಕಾಕಿ?
ನಾಕ
ಏ ಸತ್ ಕೈ ಮಾಡ್ತಾರ
ಈಗ ಈಗ ಈಗ
ನೋಡ್ರಿ, ಬರ್ತಾಳ.
ಯಾಕೋ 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 ಏ ನಾನು ಹೊಡಿತ್ಯಾ?
ಏನ್ ಹೇಳ್ತೀನಿ ನೋಡಿ ಹೆಂಗ್ ಬರ್ತಾನ.
ನನ್ನ ಮೈ ಮೇಲೆ ತೂರ್ ಬರ್ತ್ಯಾ ನೀ?
ಹ್ಞೂ ಮತ್ತ
ಲೇ ದೊಡ್ಡವನದ ಒಬ್ರು ಇಟ್ಕೋರು, ದೊಡ್ಡವನದ ಒಬ್ರು ಇಟ್ಕೋರು ಲೇ.
ನನಗೆ
ಹೊಡಿ ಹೊಡಿ
ಏ ಕುಂತಲ್ಲ ಅಣ್ಣ ತಮ್ಮ.
ಬಿಡ್ರಿ ಗಂಡಗ. ಬಿಡ್ರಿ ಬಿಡ್ರಿ ಸಾಕು ಬಿಡ್ರಿ.
ಯವ್ವಾ, ಇವ್ನು
ಏ ಬಿಡು ಬಿಡು.
ಬಿಡ್ರಿ
ಹೇಳ್ತಿ ಹ್ಮ್ ಅಣ್ಣ ಅಂತ ಬರೆದು ಕೊಟ್ರ ಸರಿ,
ಬಿಡ್ರಿ ಸಾಕು ಬಿಡ್ರಿ. ಏ ಸರಿ ಮಾಡರಿ, ಹೆಚ್ಚು ಕಡಿಮೆ ಬರ್ರಿ ಈ ಕಡೆ.
ಇಲ್ಲ ಅಣ್ಣ ಅಂತ ಬರೆದು ಕೊಟ್ರ.
ಅಯ್ಯೋ ದೇವ್ರೇ, ಯಾರು
ಹಾ ಅಣ್ಣ ಅಂತ
ರೀ ಮಾಮಾರ ಎದ್ದೇಳ್ರಿ ಮಾಮಾರ ಮಾಮಾರ. ಏ ರೀ ಏನಾತ್ರಿ ರೀ ತೋರಿಸ್ರಿ.
ರಕ್ತ ರಕ್ತ
ಸಗಣಿ ಸಗಣಿ ಹಾಕಿ ನನ್ ಗಂಡ ಹೆಂಗ್ ಹೊಡೆದ್ಲ ಯವ್ವ ದೇವ್ರೇ.
ಯವ್ವ ರಕ್ತ ಯವ್ವ ರಕ್ತ
ರೀ ಬರ್ರಿ ದವಾಖಾನಿ ಹೋಗು ಬರ್ರಿ. ಐತಿ ನಿಮ್ಗ ಹಿರಿಯರ್ ಕುಡಿಸ್ ಐತಿ ನಿಮ್ಗ ಪೊಲೀಸ್
ರಕ್ತ ನೋಡಿದ ಎಷ್ಟು ನನಗೆ ಹೊಡೆದಲ್ಲ ನೀ,
ರೀ ಅಯ್ಯ ಯಾಕೆ ಹೊಡ್ದಾಳ್ರಿ?
ಇಕ್ಕಿ ಹೊಡೆದಲ್ಲ ನನಗೆ ಹೊಡೆದಲ್ಲಿ.
ನನ್ ಗಂಡನ ಕೆಳಗ್ ಹಾಕಿ ಹೊಡ್ಯಾಕತ್ತಿದ್ದಿಲ್ಲ.
ಏ ಇಷ್ಟ ಹೊಟ್ಟಾಗ್ರಾತ್ರಿ ಹೆಂಗ್ ಮಾತಾಡ್ತೀನಿ ನಾ? ರೀ ಬರ್ರಿ ಮಲ್ ದವಾಖಾನೆ ಹೋಗು ಬರ್ರಿ, ಹೆಚ್ಚು ಕಡಿಮೆ ಆಗೋಗಿ ನಮ್ಗೆ ಬರ್ರಿ ರೀ ದವಾಖಾನೆ ಹೋಗೋಣ ಬರ್ರಿ, ಹೋಗೋಣ ಬರ್ರಿ ಅವ್ವ.
ನಾ ಬರ್ತೀನಿ ಮತ್ತ ಮತ್ತ ಬರ್ತೀನಿ.
ರೀ ಬಾಳ ನೋವಾಗತೈತೇನ್ರಿ?
ಬಾಳ ಬಡ್ದ ನೋಡು,
ಹ್ಞೂ ರೀ ರಕ್ತ ಬಾಳ ಬರತೈತ್, ಬರ್ರಿ ಮಲ್ ದವಾಖಾನೆ ಹೋಗೋಣ.
ಬಾ ಜಲ್ದಿ ಬಾ.
ಮೌನ ಹಂಗ ಹೊಡ್ಯಾದ ನಮ್ ತಮ್ಮಗ,
ಅಲ್ರಿ, ಅವ್ರ ನಿನ್ನ ಕೆಳಗ್ ಹಾಕಿ ಹೊಡ್ಯಾಕತ್ತಿದ್ರಲ್ರಿ, ಆ ಸಂಕಟಕ್ ಹೊಡದ್ನಿ ನಾನ.
ಹಿಂಗ ಹೊಡ್ಯಾದ ನನ್ ತಮ್ಮಗ್ ಒಂದ್ ದಿನಾನು ಹೊಡೆದಿಲ್ಲ ನಾ. ಜರ ಆರೋಗ್ಯ ಐತಿಲ್ಲ. ನಾಲ್ಕು ಮಂದಿ ಊರಾಗ ಕೇಳಿದ್ರಪ್ಪ ಅಂದ್ರೆ ದೊಡ್ಡಣ್ಣ ದೊಡ್ಡ ಅತ್ತಿಯಾಗಿ ಹೆಂಗ್ ಹೊಡೆದ್ರ ಅಂತೇಳಿ ನಾಳೆ ದವಾಖಾನಿಂದ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾನ ಈಗ ಅವ.
ನಾವು ಹೇಳ ನೋಡ್ರಿ, ನಿಮ್ಮನ್ ಕೆಳಗ್ ಹಾಕಿ ಹೊಡದ್ ಅವ್ರ ಯಾರು ನೋಡಾರನ? ನಾವು ಹೇಳ್ತೇನೆ ನೋಡ್ರಿ ನಾನು.
ಏನ್ ತಮ್ಮನ ಇದ್ದಲ್ಲ ಹೊಡೆದ್ರೆ ಏನ್ ಆತಿತ್ತು ನಿನಗ? ಅಟ್ಟು ಕಟ್ಕೊಳ್ಳೋದಾಲಿಲ್ಲ.
ಅಲ್ರಿ, ನಿಮ್ಮನ್ನ ಹೊಡ್ಯಾಕ ಅವ್ರ್ ಸಂಕಟ ತಡ್ಕೊಳಕ್ ಆಗ್ಲಾರ್ದ ಹೊಡ್ದೇನ್ರಿ ನಾನ.
ಲೇ, ನನಗೂ ಹೊಡಿಬೇಕಂತ ಮಾಡಿ ಏನು?
ನಿಮ್ಗ್ ಯಾಕೆ ಹೊಡಿಲಿರಿಪ್ಪ?
ಇವನ ಅವನ ಎರಡ್ ಮೂರು ಲೀಟರ್ ರಕ್ತ ಹೋಗಿರ್ಬೇಕು ಈಗ ನನ್ನ ತಮ್ಮಗ.
ಅಲ್ರಿ.
ಮತ್ತ ತೊಗೊಂಬಂದಲ್ಲ.
ಹೌದಲ್ರಿ.
ನನಗ್ ಯಾಕ ಅಂಜೆ ಬರ್ಲಾಕತ್ ನಿನ್ ಮ್ಯಾಲ? ನೀನು ನನಗ್ ಹೊಡಿತೇನೆ ನೋಡು.
ಇಲ್ರಿ, ನಿಮ್ ಮ್ಯಾಲಿನ ಸಂಕಟಕ್ಕ ಅವ್ರಿಗೆ ಹೊಡ್ದೇನ್ರಿ ನಾ.
ಇದು ಹಿಂಗ ಸಂಕಟ ತರ ಹೇಳಿ ರಂಬೋಸಿ ತಿಳಿಸಿ ಮಾಡಿ ಹೇಳಬೇಕು.
ಅಲ್ರಿ, ನಿಮ್ಗ್ ಹೊಡಾಕತ್ತಿದ್ರಲ್ರಿ ಮತ್ತ. ಅಲ್ರಿ, ಮೈ ಮೇಲೆ ಬರ್ತಾರ, ಹೆಂಗ್ ತಿಳಿಸಿ ಹೇಳದ್ರಿ?
ನಿನ್ನ ಕೈ ತುತ್ತು ಬೆಳೆದವ ಅವನಿಗೆ ಹಿಂಗ್ ಹೊಡ್ಯದ?
ಕೈ ತಪ್ಪ ಹೊಡೆದ್ ಬಿಟ್ಟೇನ್ರಿ ಈಗ.
ಬಾ ಶಾಣೆ ಅದಿ, ಬಾ ಬಾ ಸಾಕ್ ಬಾ ಮನೆ ಕಡೆ.
ಬರ್ರಿ.
ಆಕಿ ಹೊಡೆದಿದ್ ಫೋರ್ಸಿಗೆ ಎಲ್ಲಿ ನಿಮ್ ತಲಿ ಹೊಡೆದ ಬಿಡ್ತಾನ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಅಯ್ಯ ಹಂಗ ಏನೋ ಆಗಿಲ್ ತೋ.
ಪುಣ್ಯ ದೇವ್ರ ಪುಣ್ಯದಿಂದ ಇಷ್ಟ ನೋವು ಆಗೇತಿ ನೋಡ್ರಿ. ಇಷ್ಟ್ ದಿವ್ಸ ಬರೀ ಅಣ್ಣ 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 ಅಂತಿದ್ರಿ. ಇವತ್ ನಿಮ್ ಅಣ್ಣ ನಿಮ್ ಕಣ್ ಮುಂದನ ಹೆಂಗ್ ಮಾಡಿದ ನೋಡಿದ್ರಿಲ್ಲ. ಅವ್ನ್ ಹೆಂಡತಿ ಹೊಡ್ಯಾಕತ್ರ ಸುಮ್ನೆ ನಿಂತಾರ ಅವ್ರ. ಒಂದ್ ಸ್ವಲ್ಪ ಕೇಳಿದ್ರ ನಾನು ಬರ್ತೇನೆ ತಡೀಪ ದವಾಖಾನಿಗ್ ಅಂತಂದ ಹೆಂಡತಿ ಕಡೆನ ಹೊಡಿಸ್ ಹಂಗ ನಿಂತಾರ.
ಹ್ಮ್ ಹೌದು.
ಆಕಿ ಮತ್ತ ನಿಮ್ ವೈನಿ ತ್ರಿಪುರ ಸುಂದರಿ ಹೆಂಗ್ ಮಾಡಿದ್ ನೋಡಿದ್ರಿ?
ಹ್ಮ್ ನೋಡು.
ಒಂದಕ್ಕಿನ ಒಂದ್ ಸ್ವಲ್ಪ ಕರುಣೆ ಅನ್ನೋದು ನೋವ್ ಆಕೇತಿ ಹಂಗ ಹಿಂಗ ಅಂತಂದ ಹೆಂಗ ಯಾಪ್ರಿ ರಕ್ತ ಬರೋಂಗ್ ಹೊಡ್ದಾಳ.
ಹೌದು
ಬುದ್ಧಿ ಐತಿಲ್ರಿ ಆಕಿಗೆ. ಇಷ್ಟ್ ದಿವ್ಸ ನಾ ಹೇಳಿದ್ರ ಕಿಡ್ಡಿ ಹಚ್ಚಕೋಬೇಡ ನಮ್ ನಡಕ ಅಂತಿಂತ್ರಿ. ಈಗ ನೋಡ್ರಿ ನಾ ಯಾಕೆ ಕಿಡ್ಡಿ ಹಚ್ಚಿದ್ರಿ ನಿಮ್ ಇಬ್ರು ನಡಕ?
ಹೌದೌದು.
ಇದ್ದಿದ್ದೆ ಹೇಳ್ತಿದ್ದೆ ಇಲ್ಲ ನಾ ಇಷ್ಟ್ ದಿವ್ಸ, ನಿಮ್ಗ ಅರ್ಥ ಆಗಿದ್ದಲ್ಲ, ಇವತ್ತರ ಅರ್ಥ ಆತಿಲ್ಲ ಸ್ವಲ್ಪ.
ಹ್ಮ್ ಹೌದ್ರಿ. ನಮ್ಮ ಅಣ್ಣ ನಮ್ಮ ಅಣ್ಣ ಭಾಳ ಚಲೋ ಅಂತ ಮಾಡಿದಾನ.
ಯಪ್ಪ ಇದ್ರಕ್ಕಿಂತ ಬಾಳ್ ಬಾಳ್ ಮಾಡ್ಯಾರ ನಿಮ್ ಅಣ್ಣ. ನಾ ಹೇಳಿದ್ರೆ ನೀವ್ ಕೇಳ್ತಿದ್ದಿಲ್ಲ. ಇವತ್ ನಿಮ್ ಕಣ್ಣಾರೆ ಕಾಣ್ತಿಲ್ಲ ಹೆಂಗ್ ಮಾಡ್ತಾರಂತಂದ.
ಅಲ್ಲ, ಹೆಂಡತಿ ಕಲೆ ನನಗೆ ಹೊಡ್ಸ್ಯಾನ. ನನಗೆ ಇಲ್ಲಿ ಭಾಳ ಬ್ಯಾನ್ ಆಗ್ಯದ, ಇಲ್ಲಿ ಬ್ಯಾನ್ ಆಗಿಲ್ಲ.
ಎಲ್ಲರ ಬ್ಯಾನೆ ಆಗಿ ಹೊಲ್ದದ್ರ ಒಟ್ಟ ಬ್ಯಾನೆ ಆಗೈತಿಲ್ಲ.
ಹ್ಮ್ ಬ್ಯಾನ್ ಆಗಿತ್ತು ಮತ್ತ.
ಹಾ ಮತ್ತ ಆಕಿ ನೋಡ್ರಿ ಒಟ್ಟ ಏನ್ ಕೆಲ್ಸ ಮಾಡಂಗಿಲ್ರಿ.
ಇರ್ಲಿ ಬಾ.
ಸುಳ್ಳಪಳ ಹಾಕತ್ತಿದ್ಲಕಿ ಎಲ್ಲಾ ಕೆಲ್ಸ ನಾನ ಮಾಡ್ತಾನಿ. ಆ ಅಡಿಗೆ ಒಂದ್ ಮಾಡ್ತಾನ ನೋಡ್ರಿ ಅಷ್ಟ.
ಹ್ಮ್ ಅಡಿಗೆ ಎಷ್ಟು ಮಾಡ್ತಾರಲ್ಲ,
ನಂಗೂ ಅಡಿಗೆ ಮಾಡಾಕ್ ಬರ್ತೈತ್ರಿ ಸ್ವಲ್ಪ ಸ್ವಲ್ಪ ಸ್ವಲ್ಪ
ನೀನು ಅಡಿಗೆ ಮಾಡೋದು ಮೊದಲು ಕಲಿ.
ರೀ. ಮಾಡ್ತೀನ್ರಿ ನಾನು. ಏನೋ ಸ್ವಲ್ಪ ಖಾರ ಏನದು ಉಪ್ಪು ಹೆಚ್ಚು ಕಮ್ಮಿ ಹಾಕಿರ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ನಾ ಮಾಡ್ಕೋತೀನಿ, ನಾ ಅಡ್ಜಸ್ಟ್ ಮಾಡ್ಕೋತೀನಿ. ನೀ ಹಂಗೆ ಏನು ಹಾಕ್ಬೇಡ, ತಿತ್ತೀನಿ.
ನಾವ್ ಅಡ್ಜಸ್ಟ್ ಮಾಡ್ಕೊಂಗಿಲ್ಲಣ್ಣ. ಆಕಿ ಹಂಗ ಮಾಡ್ತಾ ಅಡಿಗೆ ಒಂದ್ ಸ್ವಲ್ಪ ಟೇಸ್ಟ್ ಮಾಡಂಗಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂತಿದ್ದೇವಿಲ್ಲ ನಾವ್. ನೋಡ್ರಿ ಆಕಿ ಒಟ್ಟ ಸರಿ ಇಲ್ಲ. ನಂಗೆ ಯಾವ ಪರಿ ಹೊಡ್ದಾಳ ಎಲ್ಲ ಮೈಕೈ ಹೆಂಗು ನೋವಾತದ ಗೊತ್ತೇನ್ರಿ ನಂಗ.
ಮೈಕೆ ಬೇರೆ ಇದೆ, ನೀವು ತೋರ್ಸ್ಬೇಕಿಲ್ಲ ದವಾಖಾನಿಗೆ.
ಹಾ ಎಲ್ಲಿ ತೋರಿಸ್ತೀರಿ? ನಿಮ್ಗ್ ಕೊಡಾಕ ರೊಕ್ಕ ಇದ್ದಿದ್ದಿಲ್ಲ, ಎಲ್ಲಾ ನಿಮ್ ಅಣ್ಣನ್ ಕಡೆ ಅದಾವ. ನಂಗ ಎಲ್ಲಿಂದ ತೋರಿಸ್ತಿದ್ರಿ?
ಹೌದಾ?
ಸರಿ ಮಾಡ್ರಿಪ್ಪ, ಇದಕ್ಕ ನಂಗಂತೂ ಇರಾಕ ಆಗಂಗಿಲ್ಲ ನೋಡ್ರಿ ಆಕಿ ಜೋಡಿ.
ದಾರಿ ಮಾಡ್ತೀನಿ.
ಹಾ
ನನ್ನ ದೋಸ್ತ ಒಬ್ಬವ ಪೊಲೀಸ್ ಅದಾನ, ಅವನಿಗೆ ಹೇಳ್ತೀನಿ ಬಂದ್ ಅವಾಜ್ ಹಾಕಂತ ಹೇಳ್ತೀನಿ.
ಹಾ ಹಾ
ಅವಾಗ ಕೇಳ್ತಾನ ನಮ್ಮ ಅಣ್ಣ ನನ್ನ ಮಾತು.
ಅಷ್ಟ್ ಮಾಡ್ರಿ ಹಂಗಿದ್ರ ನಾವ್ ಹೇಳ್ದಂಗ್ ಕೇಳ್ಕೊಂಡ್ ಬೀಳ್ಬೇಕ್ ನೋಡವ್ರು.
ಹ್ಮ್ ಫೋನ್ ಹಚ್ತೀನಿ ಬಾ ಆಮೇಲೆ ಅವನಿಗೆ.
ಬರ್ರಿ.
ಲೇ ಏನ್ ಆಡಕತ್ತಿ ಒಲೆ, ಅದು ಏನ್ ಆಡಕತ್ತಿ? ಸಣ್ಣ ಕೂಸದಿ ನನ್ನ ಮಗನೇ. ಹೋಗ ಕಡೆ ಹೋಗ ಕಡೆ ಆಡ ಹೋಗು. ಮೊದಲೇ ಹತ್ತು ಟೆನ್ಷನ್ ಅವ ನನಗ. ಅವನು ಅವನು ಎಲ್ಲಿ ತಂದ್ರು ಅಲೆ?
ನಾವ್ ಅಲ್ಲ ಇಲ್ಲೇ ಆಡೋಣ.
ಹೋಗಲೆ ಆ ಕಡೆ ಆಡು ಹೋಗು. ಯಾಕೆ ಸುಮ್ಮನೆ ನನ್ನ ತಲೆ ತಿನ್ನಾಗತ್ತಿ? ಊರ್ದೇ ಟೆನ್ಷನ್ ಟೆನ್ಷನ್ದಾಗ ಅದಿನ.
ಯಾಕೆಪ್ಪ ಹಿಂಗ್ ಕೂತಿ?
ಹ್ಯಾಂಗ್ ಕುಂದ್ರಂದಿ? ಅವನು ಅವನು ದೊಡ್ಡ ಜಗಳ ಆಗ್ಯಾವ ಹೇಳತನ. ಜಗಳ ಟೈಮ್ದಾಗ ಬಿಡಸಾಕರೆ ಬಂದಿದ್ದಿ, ಅದೂನು ಇಲ್ಲ.
ಯಾರ್ಯಾರ್ದು ಏನ್ ಅವು ಇವು ಹೊಡೆದಳ ಏನ್ ನಿನಗ?
ಅದನು ಒಲೆ ಕಾಕ ನಿನಗೆ ಹೊಡಿಲಿಲ್ಲ ಅಂದ್ರೆ ಯಾರಿಗೆ ಹೊಡೆದ ಬುದ್ಧಿ ಕೇಳ ಕೇಳ್ಬೇಕವ.
ಕಾಕ್ ನನಗೆ ಹೊಡಿತಾನ ಬರೀ ಸುಮ್ ಕೂತ್ರ ಒಟ್ಟ ಬಿಡ್ತಿಲ್ಲ.
ಏಯ್ ಸಂಜೆ ತನಕ ಇದನ್ನ ಮಾತಾಡ್ಕೊಂಡ್ ಕುಂದಿರ್ತೀರ ಹೆಂಗ? ಎಲ್ಲಿ ಹೋಗಿದ್ದೀನಿ?
ನಾ ಇಲ್ಲೇ ಆಡಕ್ ಹೋಗಿದ್ದೆ.
ಬರೀ ಆಡ್ತಾನ, ಮತ್ತೇನ್ ಕೆಲ್ಸ ಇಲ್ಲ ಅವಂದು. ನೀ ಅವನಿಗೆ ಹೊಡೆದು ತಲಿ ಹೊಡೆದು ಕಳ್ಸಿರಿ.
ಅವ ಹೊಡ್ಯದ್ ಹೊಡೆದಿ ಬಕ್ಕಳ್ ಹೊಡ್ದಿಲ್ಲ,
ಎಲ್ಲಿನೋ ಹೊಡೆದ್ಬಿಟ್ಟತೆ ಯಪ್ಪ.
ಹಾ ಚಂದ ಮಾಡ್ರಿ.
ತಲಿ ಬಕ್ಕಳ್ ಹೊಡೆದೈತಿಲ್ಲ.
ನೀ ಒಂದು ಕೊಡ್ಲಿ ತೊಂಬ ನನಗಿಟ್ಟು ಕಡಿ.
ಹಂಗಲ್ರಿ ಹೇಳಾತದ.
ನನಗೆ ಹೊಡಿತಾನಪ್ಪ ಅವ ಸುಮ್ ಕೂತ್ರು.
ಏನ್ರಿಪ್ಪ ಇಷ್ಟ ಬರ್ದಿದ್ದಕ್ಕೆ ಇಷ್ಟ ಮಾಡಾತಿರ್ ನೀವು? ಅವೇನ್ ಸತ್ತಿಲ್ಲಾಡ್ರಿ ಇನ್ನು?
ಸರ್ ಹೊಡಿತಿ?
ಸಾಯ್ ಹೊಡದಲ್ರಿ, ಇನ್ನು ಸತ್ತಿಲ್ಲ. ಇಟ್ ಹೊಡೆದಿದ್ದಕ್ಕೆ ಇಷ್ಟ ಮಾಡ್ಕೊಂಡ್ ಬಿಡಿದ್ರಿ. ಏ ಬಾರೋ ಬಾ, ಊಟ ಮಾಡ್ಬರ್ರಿ.
ಊಟ ಹೋಗಲ್ಲ, ನೀವೇ ಉಣ್ರಿ. ಏ ಹೋಗು,
ಅಡ್ಗಿ ಮಾಡಿಟ್ಟೇನ್ರಿ, ಊಟ ಮಾಡ್ಬರ್ರಿ.
ಉಣ್ರಿ, ನೀವೇ ಉಣ್ರಿ.
ಏ ಬಾಪ ಬಾ, ಊಟ ಮಾಡ್ಬಾ ನೀನ್. ಬರ್ರಿ, ಎದ್ದು ಬರ್ರಿ, ರೆಡಿ ಮಾಡಿಡ್ತೇನೆ.
ಲೇ ತಮ್ಮ, ಯಪ್ಪ ಬಾಳ್ ಬಡ್ದಾನು.
ಹಾ ಹೆಂಡತಿಗೆ ಹೊಡಿಸಿ ಬಾ ಬಡದ ಕೇಳ್ತೇನು?
ಏ ಏನೋ ಅಪ್ಪಿ ತಪ್ಪಿ ಆಗಿರ್ತಾವ ತಮ್ಮ, ಯಾಕಟ್ಟ ಮನ್ಸಿಗೆ ಹಚ್ಕೊಂದೇವು?
ಹ್ಮ್ ನೋಡು, ಮತ್ತೆ ಪೈಪ್ ಬಂದು ಇಲ್ಲಿ ಬಿದ್ದಲ್ಲ ಯಾಕ ಮತ್ ಹೊಡಿಬೇಕಂದ ಏನು?
ಏ ಇವ್ ಲೇ ಹುಚ್ಚ, ನನ್ನ ಮಗ ತಂದ್ ಒಕಾಟನು ಲೇವ, ನಾ ಯಾಕೆ ಹೊಡಿಲೋ?
ನೋಡು ಬಂದ್ ನೋಡು ಹೊಡೆದು
ಬಂದ್ ನೋಡು, ಹಂಗ ಎಲ್ಲಾ ಮಾಡೋ ಮಟ ಮಾಡಿ ಏನು ಆಗೇ ಇಲ್ಲ ಅನ್ನೋರ್ ಹಂಗ ಬಂದ್ ನಿಂತ್.
ಎತ್ತೇಳ ಅಂತೇಳಿ ಎಷ್ಟೋ ಪಶ್ಚಾತ್ತಾಪ ಪಡ್ಕೊಳಕತ್ತಾನ.
ಎತ್ತಲ್ಲ ಹೊಡಿ ಹೊಡಿ ಅಂತ ಹಾಕಿಲ್ಲ ತಲೆ ಗೊತ್ತಿಲ್ಲ ನಮಗ.
ಒಂದಕ್ಕೆ ಐತಿರಿ ಇಷ್ಟು ನೋವಾಕೈತೇನ?
ಹ್ಮ್
ಏ ನೀ ಜಿಕ್ಕದ ಮಾತಾಡ್ಕೊಂಡ ಮಾಡೋ ಮಟ ಮಾಡಿ.
ತಡಿ ಒಂದಿಟ್ಟು.
ನೋಡು ಚಲೋ ಮಾಡೋದು ಮತ್ತೆ ನೋಡು ಹೇಳು.
ನೋಡಪ್ಪ ಅಣ್ಣ, ನಿನಗ ಹೊಡಿಬೇಕಂತಂದು ಹೊಡೆದಿಲ್ಲ ನಾನು.
ತಿಳ್ಕೋರ್ ಒಲೆ, ತಿಳ್ಕೋರ್ ಒಲೆ, ತಿಳಿಸಿ ಹೇಳಕತ್ತಾಳ, ತಿಳ್ಕೊ ಜರ.
ನಾ ಏನ್ ತಿಳ್ಕೊಬೇಕು, ನೀ ತಿಳ್ಕೊ, ಹೇಳಕಿ ಹೆಂಡತಿಗೆ.
ನಾ ನೋಡ, ನಾನು ಹೊಡಿಬೇಕಂತಂದು ಹೊಡೆದಿಲ್ಲ ನಿನಗ.
ಹ್ಮ್
ಹಾ ಏ ನೀ ಸುಮ್ನಿರಿ, ನಿನ್ ಜೊತೆ ಮಾತಾಡತಿಲ್ಲ ನಾ.
ಮತ್ ಏನವ ಏನ್ ಮಾಡಿ? ನನ್ ಗಡ್ಡಿ ಹೊಡ್ದೆ ಇಲ್ಲ, ನಾನ್ ನಿನ್ ಗಡ್ಡಿ ಹೊಡ್ದಿಲ್ಲ, ಸುಮ್ಮನೆ ನಿಂತಿದ್ದ.
ನೀ ಹರ ಹರಕ್ ನಾಯಿಗತೆ ಓಡ್ ಬಂದ ಬಿಡ್ತಿಲ್ಲ ಹಂಗ.
ಇವ ಹೆಂಗ ನಾ ಐತಿ ಕಾಗಿ ಕಾಗಿ ಕಾಗಿ
ಏ ಏ
ಏ ಮತ್ತೆ ಜಗಳ ಆಡ್ತಾಳ ಇವು.
ನನ್ ಗಡ್ಡಿ ಚಲೋ ಮಾಡಿ
ನಿನಗ್ ದವಾಖಾನಿಗೆ ಹೋಗ್ಬೇಕಂದ್ರ ಬುದ್ಧಿ ಬರ್ಲಿಲ್ಲ.
ಹೇಳು ಒಲೆ, ಹೇಳು ಒಲೆ, ಮತ್ತೆ ಜಗಳ ಆಡ್ತಾಳ ಈಗ.
ಏ ಏ
ಈಗ
ನನಗೆ ಬಿಡ್ತಿ
ಮತ್ ಬಿಡ್ರಿ ಬಿಡ್ರಿ.
ನೀವು ಸುಮ್ನಿರಿ, ನೀವು ಸುಮ್ನಿರಿ.
ಬಾ ನೀ ಬಾ ಬಾ.
ತಡ್ರಿ, ನೀವು ಕುಂದ್ರಿ ಈ ಕಡೆ ಕುಂದ್ರಿ ನೀವು ಸುಮ್ನೆ.
ಏ ಏ ಏನ್ ಹುಡ್ಕೈತಿ, ಏನ್ ಕಳದು? ಏ
ನಿಮ್ ತಲೆ ಹೆಂಗ್ ಹೊಡೆದ್ಲಿಕ್ಕೆ ಅವ್ನ್ ತಲೆ ಹೊಡಿಬೇಡ ಸಮಾಧಾನ
ನನ್ನ ಮಾತು ಕೇಳ, ಬೇಡ ಬೇಡ.
ಮಾವು ಹೊಡ್ತೇನಂತ ಆಕೆ.
ಅಕ್ಕಿ ಮಾಡ ನೀ ಮಾಡಬೇಡ, ಹೇಳಿ ಕೇಳು.
ಕೈ ಕಡಿತ ಹೆಂಗ್ ಹೆಂಗ್ ಹೊಡೆದ್ರಿ?
ಈಗ ಈಗ ಯವ್ವ
ಏ ನೀ ಸುಮ್ನೆ.
ಏ ಏ ಬಿಡ, ಎದಕ್ಕ ಜಗ್ತಿ?
ಯವ್ವ, ಆ ಕಡೆ ಹೋಗು.
ಕರ್ಕೊಂಡ್ ಹೋಗಣ್ಣ.
ಕರ್ಕೊಂಡ್ ನೋಡಿ ಕುಂದ್ರಲ್ಲಿ.
ಹಾ,
ಒಂದಲ್ಲ ಒಂದ್ ದಿವ್ಸ ನಿನ್ ಗಂಡನ್ ತಲಿ ಹೊಡಿಲ್ಲ ಅಂದ್ರ ನೋಡು.
ತುಂಬಾನಿ.
ಹೋಗ್ ಹೋಗ್ ಹೋಗ್, ಶಾಣಕದಿ ಹೋಗ, ತಲಿ ಹೊಡಿತಾ ತಲಿ.
ಹ್ಮ್
ಏ ಮತ್ತೆ ನೀನು
ಏ ಹೋಗವ, ಹೋಗ ಒಳಗ್ ಹೋಗ,
ಯವ್ವ ಸುಮ್ ಕುಂದ್ರು.
ಹೋಗಣ್ಣ ಕರ್ಕೊಂಡ್ ಹೋಗ್ ಸುಮ್ನ.
ಹ್ಮ್
ತಲಿ ಹೊಡ್ಸ್ಕೊಂಡ್ ನನ್ ಕಡೆ ಮತ್ತಿದ್ದ ಇದು ಮಾಡಕ್ ಹೋಗ್ಬೇಡ್ರಿ.
ನೋಡಿದ್ರಿ ನೀವ ನಿನ್ ಕಣ್ಣಾರೆ ಅಷ್ಟ್ ದವಾಖಾನಿ ತೋರಿಸ್ಕೊಂಬಂದ್ರಿ ಏನಾಗೈತೆ ಅಂತ ಕೇಳಿಲ್ಲಕ್ಕಿ ಹಂಗ ಜಿಗ್ ಜಿಗ್ ಬರ್ತಾಳ ಜಗಳ ಮಾಡಾಕ. ನಿಮ್ ತೋರ್ ಜೋಡಿ ಹೆಂಗಿರುನ್ರಿ ನಾವ?
ಹೌದು.
ಅದ್ಯಾರೋ ನಿಮ್ ದೋಸ್ತ್ ಅದಾರ ಅಂದ್ರ ಪೊಲೀಸರು ಮೊದ್ಲು ಫೋನ್ ಹಚ್ಚಿರಿಪ್ಪ, ನಂಗಂತೂ ಇರಾಕ ಆಗಂಗಿಲ್ಲ ನೋಡ್ರಿ ಈಕಿ ಜೋಡಿ.
ಹೌದಾ?
ಹ್ಮ್
ಹಸ್ತಿ ಅಂದ್ರ ಫೋನ್
ಎಲ್ಲಿಟ್ರಿ ಫೋನ್?
ಫೋನ್ ಅಲ್ಲೇ ಇಟ್ಟಿನ.
ತಡ್ರಿ ಕೊಡ್ತೇನೆ, ತಗೋರಿ ಹಚ್ರಿ,
ಅಂದ್ರೆ ನಮ್ಮ ಮಾತು ಕೇಳ್ತಾರ ಅವ್ರೆಲ್ಲ ಕೇಳಂಗಿಲ್ಲ. ಸ್ವಲ್ಪ ಆವಾಜ್ ಹಾಕಿಸ್ತೀನಿ.
ಹಾಕಸ್ರಿ. ಬರೀ ಇದ ಆತ್ ನಿಮ್ದು, ಯಾವ ಫೋನ್ ಹಚ್ ಕರೆಸ್ತೀರ್ನ?
ಹ್ಮ್ ಈಗ ಹತ್ತು ನಿಂದ್ರ ಹಚ್ತೀನಿ.
ಹಾ
ಹಲೋ
ಹಲೋ, ಏನಪ್ಪ ಸಿದ್ಲಿಂಗ
ಸಿದ್ಲಿಂಗ ಅಲ್ಲಲೇಪ್ಪ, ಇನ್ಸ್ಪೆಕ್ಟರ್ ಸಿದ್ಲಿಂಗ.
ದೋಸ್ತ, ನಾಳೆ ಬಡ್ಕಲ್ಲ
ಯಾಕಪ್ಪ ಭಾಳ ದಿನ ಮೇಲೆ ನೆನಪು ಮಾಡಿಲ್ಲ, ಏನಾಗ್ಯದ ಮನೆ ಕಡೆ?
ಆಗ್ಯದ ಆಗ್ಯದ ಸ್ವಲ್ಪ ಆಗ್ಯದ ದೋಸ್ತ, ಸ್ವಲ್ಪ ಜಗಳ ಆಗ್ಯದ ಲೇ ಅವನವನ.
ಜಗಳ ಯಾರಿಗೆ ಹೊಡೆದಲ್ಲ? ಏನ್ ಕಿಡಿಗೇಡಿ ಇದೆ?
ನಾ ಯಾಕೆ ಹೊಡ್ಲಲ್ಲಿ, ನನಗೆ ಹೊಡೆದಾರ.
ನಿನಗ್ ಹೊಡೆದಾರ? ಯಾರಲ್ಲೇ ಅವ ಹೊಡೆದವ?
ಹೇಳ್ರಿ ಲಗುನ ಹೇಳ್ರಿ, ಬಾ ಅಂತ ಹೇಳ್ರಿ ಅವ್ರಿಗೆ.
ಅವ ಅಲ್ಲ, ಅವಳು ನಮ್ಮ ಅಣ್ಣ ಹೆಂಡತಿ ಹೊಡೆದಾಳ.
ಹಾ ಬಾ ಲಗುನ,
ಮಾತಾಡ್ತೀನಿ ಗಪ್ಪ ಕುಂದ್ರು.
ಅದ ತಗಲಿಂದ ಬರೀ ಮಾತಾಡತ್ತ.
ಏನ್ ಚಂದ ಹೇಳಲ್ಲೇ, ಏನಾಗ್ಯದ?
ಹಾ ಹೇಳ್ತೀನಿ ಹೇಳ್ತೀನಿ ನೋಡ್ ದೋಸ್ತ, ನಮ್ಮ ಅಣ್ಣ ಹೆಂಡತಿ ನನಗೆ ತಲಿ ಹೊಡೆದಾಳ. ಅವ್ರಿಬ್ರು ಭಾಳ ನಡ್ದ ಇಬ್ಬರದು. ಅವ್ರಿಗೆ ಮನಿಗೆ ಬಂದು ಸ್ವಲ್ಪ ಅಂಜು ಸಲೆ ಅವನವನ.
ಈಗ ಬಾ ಅನ್ರಿ.
ಹ್ಞೂ ಈಗ ಬಾ ಮನಿಗ್ ಬಾ, ನೀ ಬಂದ್ ಅವಾಜ್ ಹಾಕ ಅವ್ರಿಗೆ.
ಹಾ
ಮತ್ತ ನಮ್ಮ
ಲಘು ಬಾ, ಫೋನ್ ಇಡ್ರಿ,
ಸ್ವಲ್ಪ ಲಘು ಬಾ ಅಂತ ಬಾ ಮತ್ತ.
ಆಯ್ತಾಯ್ತು, ಸಾತ್ ಬರ್ತೀನಿ.
ಫೋನ್ ಇಡ್ರಿ ಸಾಕು.
ಆಯ್ತಾಯ್ತು
ಏನಂತ?
ಬರ್ತಾನಂತ.
ಯಪ್ಪ ಪೊಲೀಸ್ರು
ಅಲ್ಲ ಅವನು ಹಂಗೆ ಕೂಡಿ ಹೋದ್ರು.
ರೀ, ಬರ್ರಿ ಇಲ್ಲಿ ಪೊಲೀಸರು ಬಂದ್ರಿ, ಪೊಲೀಸ್ರು ಪೊಲೀಸ್ರು.
ಹಾ ಹಾ ಏನಾಯ್ತು ಏನಾಯ್ತು ಸರ್? ಯಾಕ್ರಿ ಸರ್?
ಏನಿಲ್ಲ, ನಿನ್ನೆ ಎಲ್ಲೇನ ಜಗಳ ಆಗ್ಯದಂತ,
ಓ ಹೋ, ನಮ್ ತಮ್ಮರಿ ಸರ್.
ನಿಮ್ ತಮ್ಮ ಅಲ್ಲಿ ಯಾರೇ ಅಲ್ಲಿ ಜಗಳ ಆಗ್ಯದಂತ ನನಗ್ ಫೋನ್ ಬಂದಿತ್ತು, ಬಂದೀನಿ.
ಫೋನ್ ಬಂದದ್ರಿ ಅಪ್ಪ? ಇಲ್ರಿ, ಅದೇನ್ ಸುಮ್ ಸಣ್ಣ ಜಗಳರಿ ನಮ್ ತಮ್ಮನೇ ರೀ. ಏನ್ ಅಂತ ಪರಿ ದೊಡ್ಡ ಜಗಳ ಇಲ್ಲ ತೋರಿ.
ಯಾರು ಹೊಡೆದಾರ?
ಏ ಅದು ಇಲ್ಲೇ ನಮ್ಮ ಮನ್ಯಾನವ್ರು ನನ್ನ ಹೆಂಡತಿ ಹೊಡೆದಾಳ್ರಿ ಬಾ.
ಯಪ್ಪೋ, ತಲಿ ಹೊಡ್ಯಾಂಗ ನೀನ್ ಹೆಂಡ್ತಿ ಹೊಡ್ದಾಳ?
ಏ ಬಿಡಿಸ್ಲಾಕ ಹೋಗಿ ಹೊಡೆದಾಳ್ರಿ. ಅದೇನ್ ಹೊಡಿಬೇಕಂತೇನ್ ಹೊಡೆದಿಲ್ರಿ. ನಾವ್ ನಾವ್ ಅಡ್ತಮ್ರು, ಅದೇನ್ ದೊಡ್ಡ ಜಗಳ ಇಲ್ಲ ತೋರಿಯಪ್ಪ, ನಾವು ಎಲ್ಲ ಬಗೆಹರಿಸ್ಕೋತೀವಿ ಇಲ್ಲೇ.
ಅಲ್ಲೋ ಪಟ್ಲೆ, ಹಿಂಗ್ ಮಾಡಿದ್ರ ಹೆಂಗ ಜಗಳ ಆಡೋದು?
ನಿನ್ನ ಹೆಂಡ್ತಿ ನಿಮ್ಮ ತಮ್ಮಗ್ ಹೊಡೆದಾಳತ್ತ.
ಏ ಇಲ್ರಿ, ಬಿಡ್ಸಕ್ ಹೋಗಿ ಹೊಡ ಸುಮ್ ಜರ ಆಗೈತಿ.
ಎಲ್ಲ ಚಲೋ ಹೊಲ ಐತಿ, ಸೆನ್ಸ್ನಾಗೆ ಮಾಡ್ಕೊಂಡ್ ತಿಲ್ಲಾಕ ಬರ್ಲ. ಹಿಂಗೆ ಜಗಳ ಹೇಳಕತ್ರ ಮಕ್ಳು ಒದ್ದು ಒಳಗ ಹಾಕ್ತಿ ನೋಡು.
ಏ ದುಡಿತೀವ್ರಿ. ಏ ಇಬ್ರು ಅಣ್ಣತಮ್ಮರು ಭಾಳ ದುಡಿತೀವ್ರಿ ನಾವು.
ಹಾ
ಏ ಸುಮ್ಮ ಅದು ಏನ್ ಮಾತು ಮಾತಿನಾಗ ಆಗೈತೆ ತೋರಿ, ಅಂತಪರಿ ಏನ್ ಜಗಳ ಇಲ್ರಿ. ಎಲ್ಲ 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 ಬಗರ್ಸ್ಕೊರ್ತೀವಿ ಇಲ್ಲಿ. ಹ್ಞೂ
ಹಾ, ಚಂದಾಗಿ ಮಾಡ್ರು. ಎಲ್ಲ ದೊಡ್ಡ ಚಲೋ ಆಸ್ತಿ ಅದ. ಸ್ಟೇಷನ್ ತಕ ಬಂದ್ರ ಎಲ್ಲ ಇದ್ದಿದ್ ಹಾಳಾಗಿ ಹೋಗ್ತದ.
ಹ್ಞೂ ರೀ, ಹ್ಞೂ ರೀ,
ಲಾಸ್ಟ್ ವಾರ್ನಿಂಗ್ ಇದು.
ಹ್ಞೂ ರೀ.
ಚಂದಾಗೆ ಮಾಡ್ಕೊಂತೀನಿ. ಜಗಳ ಜೂಟಿ ಅಂತ ಮತ್ ಬಂದ್ರ ಒದ್ದು ಒಳಗೆ ಹಾಕ್ತೀನಿ.
ಆಯ್ತ್ರಪ್ಪ, ಆಯ್ತು.
ಹಾ.
ಹ್ಞೂ ನೋಡು, ನಿನ್ನ ಸಲುವಾಗಿ ಮನೆಗೆ ಪೊಲೀಸರು ಬರಂಗಾಯ್ತು.
ನೋಡ್ರಿ, ನಿಮ್ ತಮ್ಮ ಕಂಪ್ಲೇಂಟ್ ಕೊಟ್ಬಿಟ್ಟಾನ. ಏನ್ ಮರ್ಯಾದೆ ಕೊಡ್ತಾನ್ರಿ ನಿಮ್ಗ? ಹಾ, ಬರ್ರಿ ಇಲ್ಲಿ. ಅಲ್ಲಿ ನೋಡ್ರಿ, ಎಷ್ಟ್ ಮರ್ಯಾದೆ ಕೊಟ್ ನಾವ ಪೊಲೀಸರನ್ ಕರ್ಸಿದ ಮನಿ ಮಠ. ಹಿಂಗಾದ್ರ ಹೆಂಗ್ರಿ?
ಏನಾಗಲ್ಲ ತಮ್ಮಂತು ಒಂದೆರಡು ಏಟ್ ಹೊಡಸ್ತಾನ, ಏನ್ ಮಾಡೋದು?
ಹೌದ್ರಿ, ಇದು ಆಸ್ತಿ ಅದು ಅವ್ರ ಹೆಸ್ರಲ್ಲೇ ಬರ್ದಿರನ್ ಹೆಂಗ?
ಏ ನಮ್ಮ ತಮ್ಮನ ಹೆಸರು ಇಲ್ಲ, ನನ್ನ ಹೆಸರು ಏನಾದ?
ಕರೆ ಹೇಳ್ರಿ ಮತ್ತ.
ಓ ನನ್ನ ಹೆಸರು ಅದ.
ನಿಮ್ಮ ಹೆಸ್ರಲ್ಲೇ ಐತೆ. ಅವ್ರಿಗೇನ್ ಆಸ್ತಿ ಅದು ಏನ್ ಇದು ಮಾಡಕ್ ಹೋಗ್ಬೇಡ್ರಿ, ಇದನ್ನ ಮಾರ್ಬಿಡೋಣ ನಾವ್.
ಮಾರದ
ಹ್ಮ್, ಮತ್ತೆ ಏನ್ ಮಾಡಿದ್ರಿ ಅಂದ್ರ ಬುದ್ಧಿ ಬರ್ತೈತೆ ಅವ್ನಿಗೆ. ತಮ್ಮ ತಮ್ಮ ಅಂತ ಕಾಯ್ತೀರಿ ನೀವು ಮೊದ್ಲ. ನಾ ಹೇಳೋ ಮಾತ್ ಕೇಳ್ರಿ ಒಂದಿಟ್ಟು.
ಹಿಂಗಂದಿ ಆಯ್ತು, ಇವತ್ತಲಿಂದೇ ಪ್ಲಾನಿಂಗ್ ಚಾಲು. ಆ ಮಗನಿಗೆ ಬುದ್ಧಿ ಕಲಿಸ್ತೀನ, ಬಿಟ್ರೆ ಕೇಳು.
ಹಾ, ಇದು ಬೇಕ್ರಿ ನಮಗ. ಕಲಸ್ರಿ ಅವಂಗ.
ಆ ಮಗ ನನಗ್ ಉಳಿಸಾಡ್ ಹೊಡಿತಾನಲ್ಲ, ಸ್ಟೇಷನ್ ತನ ಹೋತಾನ, ಮನಿಗೆ ಪೊಲೀಸರು ತರಸ್ತಾನ.
ಹಾ ರೀ,
ಒಂದ್ ದಿನಾನು ನಮ್ಮ ಮನೆಗೆ ನಮ್ಮ ಮನೆ ತನಕ ಪೊಲೀಸರು ಬಂದಿದ್ದಿಲ್ಲ. ಇವತ್ತ ಮನಿಗೆ ಪೊಲೀಸರು ಬಂದಾರಂದ್ರೆ ನಿನ್ನ ಮಾತು ಬರೋಬರಿನೇ ಆದದು.
ಅದ ರೀ ಬುದ್ಧಿ ಕಲ್ಸೋಣ ಅವಂಗ.
ಆ ಮಗನಿಗೆ ಹೊರಗೆ ಕಳಿಸ್ಬಿಡಮ್ಮ, ಅವನಿಗೆ ಏನೂ ಇಲ್ಲಾರ್ದಂಗ ಮಾಡಮ್ಮ.
ಬರ್ರಿ. ಹ್ಞೂನ್ರಿ,
ಹ್ಮ್ ನಡಿ.
ಹ್ಮ್, ಬರ್ರಿ.
ರೀ ನಿಂದ್ರಿ ಸ್ವಲ್ಪ ಮಾತಾಡ್ಬೇಕು.
ಹಾ, ಏನ್
ಹ್ಮ್ ಅಂದಂಗ ನಿಮ್ದು ಎಷ್ಟ್ ಎಕರೆ ಹೊಲ ಐತ್ರಿ?
ನಮ್ದು ಇಪ್ಪತ್ತು ಎಕರೆ ಐತಿ.
ಇಪ್ಪತ್ತು ಎಕರೆ ಐತಿ.
ಹ್ಮ್,
ಅದಿಷ್ಟು ಯಾರ ಹೆಸರ್ಲಿ ಐತ್ರಿ?
ಅದು ನಮ್ಮ ಅಣ್ಣನ ಹೆಸರು ಐತಿ.
ಏನ
ಅಣ್ಣನ ಹೆಸರು ಐತಿ.
ಇಷ್ಟು ಆಸ್ತಿ ನಿಮ್ಮ ಅಣ್ಣನ ಹೆಸರ್ಲಿ ಐತೆ?
ಹ್ಞೂ,
ಎಂತ ಹುಚ್ಚಿದಿರಿ, ಇಷ್ಟ ದಿವ್ಸ ಆದ್ರೂ ನಿಮ್ ಹೆಸರ್ಲಿ ಮಾಡ್ಕೊಂಡಿಲ್ಲ ನೀವ?
ಇಲ್ಲ ಮಾಡ್ಕೊಂಡಿಲ್ಲ ನಾ.
ಅಯ್ಯೋ ಅಲ್ರಿ, ಏನ್ ಶಾನೆ ಇದ್ರಿ ನೀವ? ನಿಮ್ಮ ಅಣ್ಣನ ಹೆಸರ್ಲಿ ಐತಲ್ಲ ಅದ ಆಸ್ತಿ, ಮೊದ್ಲು ನಿಮ್ ಹೆಸರ್ಲಿ ಮಾಡ್ಕೊರಿ, ಮಾಡ್ಕೊಂಡು ಇಷ್ಟು ಮಾರ್ಬಿಡೋಣಂತೆ.
ಹಾ, ಹೆಸರ್ಲೆ ಮಾಡ್ಕೊಂಡ್ ಮಾರ್ಬೇಕಾ?
ಹಾ ಹಾ
ಅಂದ್ರ ನಮ್ಮ ಅಣ್ಣ ಮೋಸ ಮಾಡ್ಬೇಕ ನಾ?
ಯಪ್ಪ ತಮ್ಮ ಸಾಕ, ಬಾಳ್ ನಾಟಕ ಮಾಡಕ್ ಹೋಗ್ಬೇಡ್ರಿ.
ಹ್ಮ್,
ಅವ್ರ ಮೊದ್ಲು ನಮ್ ತಲೆ ಟಪ್ಗೆ ಹಾಕೋಕಿನ ಮುಂಚೆ ನಾವ ಆಸ್ತಿ ಮಾರ್ಬಿಡೋಣಂತ.
ಏ ತಲೆ ಕಟ್ಟದ ನಿನಗ?
ಆಕಿ ಏನ್ ಸುದ್ದದಾಳನ? ಆಕಿನೂ ಹಿಂಗ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಅಕ್ಕಿ ಅಕ್ಕಿ ಬಿಡು, ನಮ್ಮ ಅಣ್ಣ ನಾ ಮೋಸ ಮಾಡದ?
ನಿಮ್ಮ ಅಣ್ಣ ನೀವ್ ಹಿಂಗ ಇಷ್ಟ ಚಲೋ ಮಾತಾಡ್ತೀರಿ, ಆದ್ರ ನಿಮ್ಮ ಅಣ್ಣ ನಿಮ್ ಬಗ್ಗೆ ಹಿಂಗ ಮಾತಾಡ್ಬೇಕಲ್ಲ ಅವ.
ನೋಡು, ನಮ್ಮ ಮನೆ ಹೆಂಗೆ ಇರ್ಲಕ್ಕ, ಆದ್ರ ಮೋಸ ಮಾತ್ರ ಮಾಡಂಗಿಲ್ಲ ನಾ.
ಹಾ, ನೀವು ಮೋಸ ಮಾಡ್ಬೇಡ ಅಂತ ಹೇಳತ್ತೀರಿ ನಾನ. ಆಸ್ತಿ ಮಾರೋಣಂತ.
ಏ ಆಗಲ್ಲ ನೋಡು.
ನನ್ನ ತಮ್ಮ ಎಷ್ಟು ಚಲೋ ಅದಾನ ಇವ. ನನ್ನ ಕನಸು ಮನಸ್ಸಿನ್ಯಾಗನು ನಾ ತಿಳ್ಕೊಂಡಿದ್ದಿಲ್ಲ ತಮ್ಮ. ಧನ್ಯವಾದಪ್ಪ ನಿನ್ನ ಮ್ಯಾಲ ನಾ.
ಇನ್ ಮುಂದರ ಶಾನೆ ಆಗ್ರಿ.
ಏನ್ ಶಾಣೆ ಆಗ್ರಿ, ಬೇಕಾದ್ರ ನಂದೇ ಆಸ್ತಿ ನಮ್ಮ ಅಣ್ಣ ಕೊಡ್ತೀನಿ, ಆದ್ರ ನಾವು ನೀವು ಮೋಸ ಮಾಡಂಗಿಲ್ಲ ತಿಳ್ಕೊನಿ.
ಅಯ್ಯ, ಕೈಯಾಗ ತಾಟ್ ಹಿಡ್ಕೊಂಡ್ ಕುಂದ್ರ ನಿಮ್ಮ ಅಣ್ಣ ಕೊಟ್ಟ ಆಸ್ತಿ.
ಅದೆಲ್ಲ ತಾಟಿ ಹಿಡಿತೀನಿ ಆದ್ರ ನಮ್ಮ ಅಣ್ಣನ ಸಂಬಂಧ.
ರೀ, ಕರ್ರಿಗೂ ಹುಚ್ಚಾಗಿರಿ ನೀವ. ಆಕಿ ತಲೆಗ್ ಹೊಡ್ದಾಗಿಂದ ಹುಚ್ಚಾಗ್ಬಿಟ್ರಲ್ಲ.
ಏ ಅಣ್ಣ,
ತಮ್ಮ, ಅಂತ ಮಾತು ಇದು ನನಗೆ ತಪ್ಪ
ಯಾಕಣ್ಣ ಏನಾಯ್ತು? ಏ ಏನಾಯ್ತು
ತಪ್ಪು ಮಾಡ್ದೆ, ತಪ್ಪು ಮಾಡ್ದೆ, ನನಗ್ ಕ್ಷಮಿಸ್ಬಿಡಪ್ಪ. ನನ್ನ ಹೆಂಡತಿ ಮಾತು ಕೇಳಿ ನಾ ಎಲ್ಲ ಆಸ್ತಿ ಮಾರಕ ನಿಂತು ಬಿಟ್ಟಿದ್ದು ತಮ್ಮ. ನಿನ್ನಂತ ದೊಡ್ಡ ಮನಸ್ಸನ್ನ ಎಲ್ಲಿ ನೋಡಿಲ್ಲ ತಮ್ಮ. ತಮ್ಮ, ನನ್ನ ಹೆಂಡತಿ ಮಾತು ಕೇಳಿ ಒಟ್ಟು ಆಸ್ತಿ ಎಲ್ಲ ಮಾರಿ ನಿನಗೆ ಮೋಸ ಮಾಡ್ಬೇಕಂತ ಮಾಡಿದ್ದೆಲ್ಲೋ ತಮ್ಮ.
ಅಣ್ಣ? ನೋಡಣ್ಣ, ನೀವು ಮಾತು ಹೇಳ್ತೀನಿ, ಆಸ್ತಿ ಬೇಕಾದ್ರ ನಾವ್ ಆಮೇಲೆ ಗಳಿಸ್ಬೋದು, ಆದ್ರ ಅಣ್ಣತಮ್ಮ ಸಂಬಂಧ ಹೊಳ್ಳಿ ಗಳಿಸಕ್ಕಾಗಲ್ಲ.
ಅಂತ ಮಾತು ತಮ್ಮ, ನಿನ್ನಟ್ಟ ದೊಡ್ಡ ಮನಸ್ಸ ಆ ದೇವರು ನನಗ್ ಕೊಡ್ಲಿಲ್ಲಲ್ವ ತಮ್ಮ.
ಅಕ್ಕ, ನಾವು ಇನ್ ಮುಂದ್ ಹೊಂದ್ಕೊಂಡ್ ಹೋಗುಣಂತಕ್ಕ.
ಹ್ಮ್ ಆಯ್ತ್ ತಗೋ, ನಾವು ನಾಯಿಗತೆ ಕಚ್ಚಾಡೋದ್ ಬ್ಯಾಡ ಇನ್ಮೇಲಿಂದ.
ಹ್ಞೂ ಅಕ್ಕ, ಇಬ್ರು ಕೆಲ್ಸ ಮಾಡ್ಕೊಂಡ್ ಹೋಗುಣಂತ. ನೀ ಸ್ವಲ್ಪ ಮೇಕಪ್ ಕಮ್ಮಿ ಮಾಡಕ್ಕ.
ನೀನು ನನಗ ಅಡ್ಗಿಗ್ ಸ್ವಲ್ಪ ಹೆಲ್ಪ್ ಮಾಡು.
ಹ್ಞೂ ಅಕ್ಕ, ಇವತ್ತಿಂದ ಮಾಡ್ತೀನಿ ಬಾಯ್.
ಹಾ ಹ್ಮ್ ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋಣ ಬಾ.
ಹ್ಮ್.
ಹ್ಮ್
ತಮ್ಮ ಬಾ, ಔಷಧ ತಗೊಂಡು ಊಟ ಮಾಡ ಮತ್ತು ಬಾರಪ್ಪ.
ನಡಿ ಅಣ್ಣ.